ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ Madhu Bangarappa ತಮ್ಮ ಬಿಡುವಿಲ್ಲದ ಕಾರ್ಯಗಳ ನಡುವೆಯೂ ಬಿಡುವು ಮಾಡಿಕೊಂಡು sakrebyle ಆನೆ ಬಿಡಾರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಲ್ಲಿರೋ ಕುಂದುಕೊರತೆ, ಮೂಲ ಸೌಕರ್ಯಗಳ ಸಮಸ್ಯೆಗಳ ಕುರಿತು ಮಾಹಿತಿ ಪಡೆದುಕೊಂಡರು. ಬೋಟ್ನಲ್ಲೂ ಸಂಚಾರ ಮಾಡುವ ಮೂಲಕ ಸಚಿವರು ಗಮನ ಸೆಳೆದಿದ್ದಾರೆ.
ದೊಡ್ಡಾನೆ ಕೊಡ್ಬೇಕು.
ಬೋಟು ಒಂದು ರೂಟಲ್ಲಿ ಹೋಗುತ್ತೆ ಬರುತ್ತೆ ಸರ್. ಎಂಟೈರ್ ಎಸ್ಚುರಿ ಓಪನ್ ಇರುತ್ತೆ ಸರ್, ಬ್ಯಾಕ್ ವಾಟರ್.
ಬೌಂಡ್ರಿ ದೊಡ್ಡದಿದೆ.
ಸಾಹೇಬ್ರು ಮಿಸ್ ಆಗಿದ್ದಾರೆ. ಪಂಜಾಬ್ ಬಿ ಇದು ಇದು ಬಿಜಾಪುರ. ಅಲ್ಲಿ ಹೋದಾಗ ನಮ್ಮ ಮೇಡಮ್ ಒಂದ್ಸರಿ ನಾವು ಹೋದಾಗ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಟ್ಟಿದ್ರು ಒಂದು. ಅವ್ರ ವೈಫ್ ಟ್ರಾನ್ಸ್ಫರ್ ಆಗಿದೆ. ಅದ್ರ ವಿಚಾರ ಸಾಹೇಬ್ರ.
ಈಗ ನಿಮ್ಗೆ ಏನಾಗ್ತದೆ, you have ನೀವಿಬ್ರು ಒಟ್ಟಿಗೆನೆ ಮಾಡ್ಲೇಬೇಕು. ಆನೆ ಇದೆ ಪ್ಲಸ್ ರಿಕ್ರಿಯೇಷನ್ ಎಲ್ಲ ಒಂದ್ ಪಾಯಿಂಟ್ ಅಲ್ಲೇ ಆಗ್ಬೇಕು.
ಹೌದು.
ಆನೆಗಳನ್ನೇ ಚೇಂಜ್ ಮಾಡಕ್ ಆಗಲ್ಲ ಈಗ, because of this.
ಆಗಲ್ಲ, ಮಾತಾಡ್ತಾರೆ.
ಇನ್ನೊಂದ್ ಯಾವ್ದಾದ್ರು ಜಾಗ ಇದೆ ಅಂತ ಹೇಳೋದಕ್ಕೂ ಬರಲ್ಲ.
ನೀವು ನಿಮಗೆ ಫೋನ್ ಮಾಡಿ.
ಬಟ್ ಅವ್ರು ಹೆಂಗ್ ಫಿಶಿಂಗ್ ಆಗ್ತದೆ?
ಇಲ್ಲಿ ಇಲ್ಲಿ ತೆಪ್ಪದಲ್ಲಿ ಹೋಗ್ತಾರೆ, ಚಿಕ್ಕ ಚಿಕ್ಕ ಬೋಟಲ್ಲಿ ಹೋಗ್ತಾರೆ ಸರ್.
ತೆಪ್ಪದಲ್ಲಿ ಹೋಗೋದಾ? ಯಾರು? ಹಾ, ಬಟ್ ಅವ್ರು ಎಲ್ಲಿ ಬೇಕಾದ್ರೆ ಹೋಗ್ಬೋದಾ?
ಈವನ್ ಇದ್ರ ಕೆಳಗಡೆನೂ ಹಾಕ್ತಾರೆ ಸರ್. ನಮಗೆ ಏನ್ ರೂಟ್ ಕೊಟ್ಟಿದ್ದಾರೆ ಆ ರೂಟಲ್ಲೂ ಹಾಕ್ತಾರೆ.
ಹಾ, ಬಟ್ ಅವರಿಗೆ ಫಿಶಿಂಗ್ ಇಲ್ಲಿ ಜಾಸ್ತಿನಾ?
ತಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲೂ ಟೈಮ್ ಮಾಡಿಕೊಂಡು ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಮಧು ಬಂಗಾರಪ್ಪನವರು ಸಕ್ರೆಬೈಲಿಗೆ ಭೇಟಿ ಕೊಟ್ಟಿದ್ದಾರೆ. ಸಕ್ರೆಬೈಲಿಗೆ ಭೇಟಿ ಕೊಟ್ಟ ಸಚಿವರು ಪರಿಶೀಲನೆ ನಡೆಸಿ ಅಲ್ಲಿರೋ ಕುಂದುಕೊರತೆ ಹಾಗೂ ಮೂಲ ಸೌಕರ್ಯಗಳ ಸಮಸ್ಯೆಗಳ ಕುರಿತು ಮಾಹಿತಿ ಪಡೆದುಕೊಂಡಿದ್ದಾರೆ. ಈ ವೇಳೆ ಬೋಟ್ ಸಂಚಾರವನ್ನು ಮಾಡಿ ಸಚಿವರು ಗಮನ ಸೆಳೆದಿದ್ದಾರೆ.
ದೊಡ್ಡಾನೆ ಕೊಡ್ಬೇಕು.
ಬೋಟು ಒಂದು ರೂಟಲ್ಲಿ ಹೋಗುತ್ತೆ ಬರುತ್ತೆ ಸರ್. ಎಂಟೈರ್ ಎಸ್ಚುರಿ ಓಪನ್ ಇರುತ್ತೆ ಸರ್, ಬ್ಯಾಕ್ ವಾಟರ್.
ಬೌಂಡ್ರಿ ದೊಡ್ಡದಿದೆ.
ಸಾಹೇಬ್ರು ಮಿಸ್ ಆಗಿದ್ದಾರೆ. ಪಂಜಾಬ್ ಬಿ ಇದು ಇದು ಬಿಜಾಪುರ. ಅಲ್ಲಿ ಹೋದಾಗ ನಮ್ಮ ಮೇಡಮ್ ಒಂದ್ಸರಿ ನಾವು ಹೋದಾಗ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಟ್ಟಿದ್ರು ಒಂದು. ಅವ್ರ ವೈಫ್ ಟ್ರಾನ್ಸ್ಫರ್.
ಈಗ ನಿಮ್ಗೆ ಏನಾಗ್ತದೆ, ನೀವಿಬ್ರು ಒಟ್ಟಿಗೆ ಮಾಡಲೇಬೇಕು. ಆನೆ ಇದೆ ಪ್ಲಸ್ ರಿಕ್ರಿಯೇಷನ್ ಎಲ್ಲ ಒಂದ್ ಪಾಯಿಂಟ್ ಅಲ್ಲೇ ಆಗ್ಬೇಕು.
ಹೌದು.
ಆನೆಗಳನ್ನೇ ಚೇಂಜ್ ಮಾಡಕ್ ಆಗಲ್ಲ ಈಗ, because of this.
ಇಲ್ಲ Yes
ಇನ್ನೊಂದ್ ಯಾವ್ದಾದ್ರು ಜಾಗ ಇದೆ ಅಂತ ಹೇಳೋದಕ್ಕೂ ಬರಲ್ಲ.
ನಿಮಗೆ ಫೋನ್ ಮಾಡಿ ಕೇಳಿ.
ಬಟ್ ಅವ್ರು ಅವ್ರೇನು ಹೆಂಗ್ ಫಿಶಿಂಗ್ ಆಗ್ತದೆ?
ಇಲ್ಲಿ ಇಲ್ಲಿ ನರಸಿಂಹಣ್ಣ ತೆಪ್ಪದಲ್ಲಿ ಹೋಗ್ತಾರೆ ಸರ್.
ಬೋಟ್ ತೆಪ್ಪದಲ್ಲಿ ಹೋಗೋದಾ?
ಚಿಕ್ಕ ಚಿಕ್ಕ ಬೋಟಲ್ಲಿ ಹೋಗ್ತಾರೆ ಸರ್.
ಹಾ, ಯಾರು? ಹಾ, ಬಟ್ ಅವ್ರು ಎಲ್ಲಿ ಬೇಕಾದ್ರೆ ಹೋಗ್ಬೋದಾ?
ಫಸ್ಟ್ ಮಾಡ್ತೀವಿ. ಅವ್ರು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಈವನ್ ಇದ್ರ ಕೆಳಗಡೆನೂ ಹಾಕ್ತಾರೆ ಸರ್. ನಮಗೆ ಏನ್ ರೂಟ್ ಕೊಟ್ಟಿದ್ದಾರೆ ಆ ರೂಟಲ್ಲೂ ಹಾಕ್ತಾರೆ.
ಹಾ, ಬಟ್ ಅವರಿಗೆ ಫಿಶಿಂಗ್ ಇಲ್ಲಿ ಜಾಸ್ತಿನಾ?